Shiggavi ತಾಲೂಕಿನ ದುಂಡಶಿ ಗ್ರಾಮದ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ರೈತರ ಸಮುದಾಯ ಭವನ ನಿರ್ಮಾಣ ಕಾರ್ಯಕ್ರಮದ ಭೂಮಿ ಪೂಜೆ ಸಮಾರಂಭ ಇಂದು ಭವ್ಯವಾಗಿ ನೆರವೇರಿತು. ಭೂಮಿ ಪೂಜೆಯನ್ನ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಅಧ್ಯಕ್ಷರಾದ ಸಂತೋಷ ಹುಣಶ್ಯಾಳ್ ಅವರು ಧಾರ್ಮಿಕ ವಿಧಿವಿಧಾನಗಳೊಂದಿಗೆ ನೆರವೇರಿಸಿದರು.
ಇವತ್ತ ಪ್ರಹ್ಲಾದ್ ಜೋಶಿ ಅವರು ಅನೇಕ ಯೋಜನೆಗಳನ್ನ, ಅನೇಕ ಆ, ಅನುದಾನಗಳನ್ನ ತರುವುದರ ಜೊತೆಗೆ ಬಸವರಾಜ ಬೊಮ್ಮಾಯಿ ಅವರು ಜೊತೆಗೆ ಪ್ರಹ್ಲಾದ್ ಜೋಶಿ ಅವರು ಜೋಡತ್ತಿಯಾಗಿ ಇವತ್ತ ಸೇವೆಯನ್ನ ಮಾಡೋದರ ಜೊತೆಗೆ ಇವತ್ತ ಶಿಗ್ಗಾವಿದ ಹೆಸರನ್ನ ಅಭಿವೃದ್ಧಿಯ ಪುಟದಲ್ಲಿ ಇರ್ಲಾರ್ತಕ್ಕಂಥ ಹೆಸರನ್ನ ಅಭಿವೃದ್ಧಿ ಪಟ್ಟಿರ್ತಕ್ಕಂಥ ಒಂದು ಅಭಿವೃದ್ಧಿ ಪಡುತ್ತಿರುವ ಒಂದು ಕ್ಷೇತ್ರ ಅಂತಕ್ಕಂಥ ಒಂದು ಪಟ್ಟಿಯನ್ನ ಇವತ್ತ ರಾಜ್ಯ ಮಟ್ಟದಲ್ಲಿ ತಂದಿರತಕ್ಕಂಥವ್ರು ಬಸವರಾಜ ಬೊಮ್ಮಾಯಿ ಅವರು. ಜೊತೆಗೆ ಸನ್ಮಾನ್ಯ ಶ್ರೀ ಪ್ರಹ್ಲಾದ್ ಜೋಶಿ ಅವರು ನಿನ್ನೆ ದಿವಸ ಇವತ್ತು ಅವ್ರಿಗೆ ನಾವೆಲ್ಲರೂ ಕೂಡ ಅಭಿನಂದನೆ ಹೇಳ್ಬೇಕಾಗಿದೆ. ಬಹಳ ಒಳ್ಳೆಯ ಒಂದು ಆ, ವೇದಿಕೆಯನ್ನು ಮಾಡಿ ನಿರ್ಮಾಣ ಮಾಡಿ ಮಾಡಿದಿರಿ. ಇದರ ಅರ್ಥ ಏನು, ಸನ್ಮಾನ್ಯ ಶ್ರೀ ಪ್ರಹ್ಲಾದ್ ಜೋಶಿ ಅವರು ಸುಮಾರು ಐದು ಪೀರಿಯಡ್ಗಳಲ್ಲಿ ಅಂದ್ರೆ ಐದು ಬಾರಿ ಅವರು ಸತತವಾಗಿ ಸೋಲಿಲ್ಲದೆ ಸರದಾರ ಆಗಿ ಇವತ್ತ ಸೇವೆ ಮಾಡಿರ್ತಕ್ಕಂಥ ಏಕೈಕ ನಾಯಕ ಕೇಂದ್ರ ಸಚಿವ ಯಾರಾದ್ರೆ ಅದು ಪ್ರಹ್ಲಾದ್ ಜೋಶಿ ಅಂದ್ರೆ ತಪ್ಪಾಗಲಿಕ್ಕಿಲ್ಲ.
ನಂತರ ಕಾರ್ಯಕ್ರಮದಲ್ಲಿ ಮಾತನಾಡಿದ ಮಾಜಿ ಬಿಜೆಪಿ ಅಧ್ಯಕ್ಷರಾದ ಶಿವಾನಂದ ಮ್ಯಾಗೇರಿ ಅವರು, ವಿಶ್ವದ ಪ್ರಸಿದ್ಧ ಟೈಮ್ ಹಂಡ್ರೆಡ್ ಪ್ರಭಾವಿ ವ್ಯಕ್ತಿಗಳ ಪಟ್ಟಿಯಲ್ಲಿ ಸ್ಥಾನ ಪಡೆದ ಭಾರತದ ಮೊಟ್ಟಮೊದಲ ಕೇಂದ್ರ ಸಚಿವರಾಗಿ ಗುರುತಿಸಿಕೊಂಡಿರುವ ಸನ್ಮಾನ್ಯ ಪ್ರಹ್ಲಾದ್ ಜೋಶಿ ಅವರು ನಮ್ಮೆಲ್ಲರ ಹೆಮ್ಮೆ. ಅವರು ಸೌರಶಕ್ತಿ ಉತ್ಪಾದನೆಯಲ್ಲಿ ಭಾರತವನ್ನ ವಿಶ್ವದ ಮುಂದುವರಿಸಿ ಅಮೆರಿಕವನ್ನೇ ಹಿಮ್ಮೆಟ್ಟಿಸಿದ ನಾಯಕರು. ಇಂತಹ ದೀರ್ಘ ದೃಷ್ಟಿಯುಳ್ಳ ಜನಪರ ನಾಯಕತ್ವವೇ ಗ್ರಾಮೀಣಾಭಿವೃದ್ಧಿಗೆ ಪ್ರೇರಣೆ ನೀಡುತ್ತದೆ ಎಂದು ಕೊಂಡಾಡಿದರು.
ಇವತ್ತ ಇವತ್ತ ಟೈಮ್ ಹಂಡ್ರೆಡ್ ಇವತ್ತ ಅನುಭವಿಗಳು ಅಂದ್ರೆ ಪ್ರಭಾವಿಗಳು ಅಂತಕ್ಕಂಥವ್ರು ಕೇವಲ ಪ್ರಭಾವಿಗಳು ಅಂದ್ರೆ ಸಾಧಕರು ಎಲ್ಲಿ ಬೇಕಲ್ಲಿ ಸಿಗುವುದಿಲ್ಲ. ಅಂತ ಸಾಧಕರ ಪಟ್ಟಿಯಲ್ಲಿ ಇಡೀ ಜಗತ್ತಿನ ಒಂದು ಟೈಮ್ ಅಂತಕ್ಕಂತಹ ಪ್ರಭಾವಿಗಳ ಟೈಮ್ ಹಂಡ್ರೆಡ್ ಅಂತಕ್ಕಂಥ ಪ್ರಭಾವಿಗಳ ಒಂದು ಪಟ್ಟಿಯಲ್ಲಿ ಇಡೀ ಭಾರತ ದೇಶದ ಮೊಟ್ಟ ಮೊದಲಿಗ ಏಕೈಕ ಶಕ್ತಿ ಅದು ಪ್ರಹ್ಲಾದ್ ಜೋಶಿ ಅಂತಕ್ಕಂಥ ಹೆಸರು ಇವತ್ತು ಬಂದಿರತಕ್ಕಂಥದ್ದು. ಬಹಳ ಸಂತೋಷ ಆಗಿದೆ ಬಂಧುಗಳೇ. ಅವ್ರು ಮಾಡಿರ್ತಕ್ಕಂಥ ಅಭಿವೃದ್ಧಿ ಇವತ್ತು ನಮಗೆ ಸಾಥ್ ಕೊಟ್ಟಿದೆ, ಯಶಸ್ಸು ನೀಡಿದೆ. ನಿಮ್ಮ ಸಹಕಾರ.
ಬಳಿಕ ಬಿಜೆಪಿ ಮಂಡಲದ ಅಧ್ಯಕ್ಷರಾದ ವಿಶ್ವನಾಥ್ ಹರವಿ, ಕೆಎಂಎಫ್ ನಿರ್ದೇಶಕರಾದ ತಿಪ್ಪಣ್ಣ ಸಾತಣ್ಣವರ್ ಸಭೆಯಲ್ಲಿ ಮಾತನಾಡಿದರು. ಈ ಸಂದರ್ಭದಲ್ಲಿ ವಿಎಸ್ಎಸ್ ಉಪಾಧ್ಯಕ್ಷರಾದ ಬಸಯ್ಯ ಸಜ್ಜದಮಠ, ಯುವ ಮುಖಂಡರಾದ ನರಹರಿಕಟ್ಟಿ, ನಿರ್ದೇಶಕರಾದ ಪ್ರಕಾಶ್ ಪಾಸರ, ನೀಲಪ್ಪ ಕೋಳೂರ, ಮಹಾಬಲೇಶ್ವರ ಯಮಕನಮರಡಿ, ಪ್ರಕಾಶ್ ಕಲ್ಲಪ್ಪನವರ, ಸುರೇಶ್ ಗೌಡ್ರ ಪಾಟೀಲ, ಜೀವನ ಲಮಾಣಿ, ರಾಮಚಂದ್ರ ತಳವಾರ, ಸಂತೋಷ್ ಲಾಭಗೊಂಡ, ಬಾಹುಬಲಿ ಅಕ್ಕಿ, ಸಚಿನ್ ಮಡಿವಾಳರ, ಕಾಶಿನಾಥ ಕಳ್ಳಿಮನಿ, ಸಹಕಾರ ಸಂಘದ ನಿರ್ದೇಶಕರು, ಸದಸ್ಯರು, ಗ್ರಾಮ ಪಂಚಾಯತ್ ಸದಸ್ಯರು ಹಾಗೂ ರೈತ ಸಹೋದರರು ಉಪಸ್ಥಿತರಿದ್ದರು. Suresh Yaligara, nine live news, Shiggavi.